ನನ್ನ ಹೆಸರು ಜಗದೀಶ್ ಅಂತೇಳಿ, ನಾನು ಚಿತ್ರದುರ್ಗದಿಂದ ಬಂದಿನಿ. ನಮ್ಮ ಹೇಮಾದ್ರಿ ಟೂರ್ ಸುರೇಶ್ ಅಣ್ಣರಿಗೆ ಮೊದಲೇ ಒಂದು ಜೈಕಾರ. ನಮಗೆ ಸ್ಟಾರ್ಟಿಂಗ್ ಬಂದಾಗ ಹೆಂಗ ಏನು ಅಂತ ಭಾಳ ಯೋಚನೆ ಮಾಡಿದ್ವಿ. ಒಂದಿನ ಬಂದಾಗ ಒಂಚೂರು ಏನೋ ಇದು ಹೆಂಗಪ್ಪ ಹೋಗೋದು ಏನು ಮಾಡೋದು ಅಂತ ಇದು ಮಾಡಿದ್ವಿ. ಆದರೆ ಇವ್ರು ಕರ್ಕೊಂಬಂದ ರೀತಿ ಇದು ನಮಗೆ ಭಾಳ ಚೆನ್ನಾಗಿತ್ತು. ಊಟದ ವ್ಯವಸ್ಥೆ ಆಗಲಿ, ಆಮೇಲೆ ಎಲ್ಲ ಒಂದೇ ಫ್ಯಾಮಿಲಿ ಟೈಪ್. ನಲವತ್ತೈದು ಜನ ಕರ್ಕೊಂಬಂದ್ರು, ನಲವತ್ತೈದು ಜನದಲ್ಲೂ ಒಂಚೂರು ಒಡ ಒಡಕಿಲ್ದಂಗೆ ಎಲ್ಲರನ್ನೂ ಸಂತೋಷವಾಗಿ ಚೆನ್ನಾಗಿ ಕರ್ಕೊಂಬಂದಿದ್ದಾರೆ. ಆಮೇಲೆ ಬದ್ರಿನಾಥನ ದರ್ಶನ ಚೆನ್ನಾಗಿ ಮಾಡಿಸಿದ್ರು. ಮತ್ತು ಕೇದಾರ್ನಾಥಲ್ಲಿ ವಿಶೇಷವಾಗಿ ನಮಗೆ ಇದು ದೇವರ ದರ್ಶನ, ನಮ್ಮ ಮುಟ್ಟಿ ದರ್ಶನ ಮಾಡೋ ಟೈಪು ನಮಗೆ ವ್ಯವಸ್ಥೆ ಮಾಡಿಕೊಟ್ರು. ಅದಕ್ಕೆ ನಮ್ಗೆ ಹೇಮಾದ್ರಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನವ್ರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು.
ನನ್ನ ಹೆಸರು ರಘು ಅಂತೇಳಿ, ನಾವು ಚಿತ್ರದುರ್ಗದಿಂದ ಐದು ಜನ ಬಂದಿದ್ವಿ. ನಮಗೆ ನಮ್ಮ ಫ್ರೆಂಡ್ ಸುರೇಶ್ ಹೇಳಿದರು, ಟೂರ್ ಹೋಗೋಣ ಅಂತ ಹೇಳಿದರು. ಎಲ್ಲಿಗೆ ಅಂದರೆ ಹೀಗೆ ಅಂದರು. ಆವಾಗ ಅಲ್ಲಿಂದ ಸುರೇಶ್ ಶಾಸ್ತ್ರಿ ಅವ್ರದ್ದು ನನಗೆ ಮೊಬೈಲ್ನಲ್ಲಿ ವಿಡಿಯೋ ನೋಡಿದೆ. ಆವಾಗ ಅವ್ರ ಮುಖ ನಾನು ನೋಡಿದ್ದು, ಆ ಮುಖದಲ್ಲೇ ಒಂದು ಗ್ಯಾರಂಟಿ ಇತ್ತು. ಅವ್ರ ಮುಖದಲ್ಲೇ ನನಗೊಂದು ಗ್ಯಾರಂಟಿ ಭರವಸೆ ಆಯಿತು, ಇವರು ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಮಾಡಿಸ್ತಾರೆ ಎಂಬ ಒಂದು ಐಡೆಂಟಿಫಿಕೇಶನ್ ನಮಗೆ ಗ್ಯಾರಂಟಿ ಭರವಸೆ ಸಿಕ್ತು. ಅದೇ ಥರನೇ ಕರ್ಕೊಂಡ್ಬಂದು ನಾವು ಯಾವ ಜನ್ಮದ ಪುಣ್ಯನೋ ಏನೋ, ನಾವು ಅದೇ ಎಂಟೈರ್ ಭಾರತದಲ್ಲಿ ಎಲ್ಲೇ ಟೂರ್ ಮಾಡಿದ್ರು ಇಂಥ ಒಂದು ದರ್ಶನ, ಈ ಥರ ಒಂದು ಅವಕಾಶ ಎಲ್ಲಿ ಕಾಣಕ್ಕಿಲ್ಲ. ಏನಂದರೆ ನಾವು ಮೋದಿಯವ್ರು ಬಂದು ಕುಂಡ್ರಿಸಿ ಪೂಜೆ ಮಾಡೋದನ್ನ ಟಿ ವಿಯಲ್ಲಿ ವಿಡಿಯೋ ನೋಡಿ ಅಯ್ಯೋ ಖುಷಿ ಪಡ್ತಿದ್ವಿ, ಅವರು ಒಳಗೆ ಕುಂಡ್ರಿಸಿ ಅವ್ರಿಗೆ ಪೂಜೆ ಮಾಡಿಸ್ತಾರೆ ಅಂತ. ಅದೇ ಥರ ನಮ್ಮನ್ನು ಅಲ್ಲೇ ಕುಂಡ್ರಿಸಿ ಪೂಜೆ ಮಾಡಿಸಿ ಪ್ರಶ್ ಮುಟ್ಸಿ ದೇವ್ರಿಗೆ ನಮಸ್ಕರಿಸಿದ್ರಲ್ಲ, ಅದು ಏಳೇಳು ಜನ್ಮದ ಪುಣ್ಯದ ಫಲ. ನಾವು ನಾವೇನೇ ಖರ್ಚು ಮಾಡ್ಕೊಂಡು ಬಂದಿರ್ಬೋದು, ನಮ್ಗೆ ಎಷ್ಟೇ ಮೈ ಕೈ ನೋವಾಗಿರ್ಬೋದು, ಅದಕ್ಕೆ ಒಂದು ಶ್ರಮ ಅದೆಲ್ಲ ಹೊರಟೋಗ್ಬಿಟ್ಟಿದೆ, ಏನೂ ಕಾಣ್ತಿಲ್ಲ ನಮಗೆ, ಲವಲವಿಕೆ ಇದೆ. ರಾತ್ರಿ ಒಂದು ದರ್ಶನ ಆಗಿದ್ನ ಎರಡು ಕಣ್ಣಿಂದ ಅದನ್ನು ಎರಡು ನೋಡೋಕ್ಕೂ ಸಾಲದು, ಹೇಳಕ್ಕೂ ಭಯ ಇಲ್ಲ, ವರ್ಣನೆ ಮಾಡೋಕ್ಕೂ ಆಗೋದಿಲ್ಲ, ಅಷ್ಟು ಸಂತೋಷ ಆಗಿದೆ. ಹೇಮಾದ್ರಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ನವ್ರಿಗೆ ನಾವು ಧನ್ಯವಾದನ ತಿಳಿಸ್ತೀವಿ.
ನನ್ನ ಹೆಸರು ನಂದಿ ನಾಗರಾಜ್ ಅಂತ, ನಿಕಟಪೂರ್ವ ಗ್ರಾಮಾಂತರ ಬಿ ಜೆ ಪಿ ಅಧ್ಯಕ್ಷರು. ಈ ಒಂದು ಹೇಮಾದ್ರಿ ಟೂರ್ ಟ್ರಾವೆಲ್ಸ್ ಟೂರ್ ಟ್ರಾವೆಲ್ಸ್ನ ಸುರೇಶ್ ಶಾಸ್ತ್ರಿಯವರು ನಮಗೆ ಕೇದಾರ ಸ್ವಾಮಿ ದೇವ್ ಟೆಂಪಲ್ ದೇವಸ್ಥಾನ ಕರೆದುಕೊಂಡು ಬಂದು ರಾತ್ರಿ ಅಭಿಷೇಕ ಮಾಡಿಸಿ ಸ್ವಾಮಿನ ಹಸ್ತದಿಂದ ಮುಟ್ಟಿಸಿ ನಮ್ಮನ್ನು ಧನ್ಯರಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಚಿತ್ರದುರ್ಗದ ನಾವು ಏನು ಜೊತೆಗೆ ಜಿ ಎಂ ಸುರೇಶ್ ಅಣ್ಣ, ಎಸ್ ಒ ಜಗದೀಶ್ ಅವರು ಜೊತೆಗೆ ಬಂದಿದ್ದೀವಿ. ನಮ್ಮ ಎಲ್ಲ ಕಡೆಯಿಂದ ಅವರಿಗೆ ಧನ್ಯವಾದಗಳು. ನಮ್ಮನ್ನು ಇದುವರೆಗೂ ಭಾಳ ಚೆನ್ನಾಗಿ ಕರೆದುಕೊಂಡು ಬಂದು ಭಾಳ ಚೆನ್ನಾಗಿ ಕಾಪಾಡಿದ್ದಾರೆ. ಅವರಿಗೆ, ಸುರೇಶಣ್ಣವರಿಗೆ ಧನ್ಯವಾದಗಳು. ನಮಸ್ಕಾರ.